ಇನ್ನೂ ಇಲ್ಲ ಈಗ ಹೇಳು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ SiRi MaNe kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಒಂದು ಥರ್ಸ್ಡೇ.
ಗುರುವಾರ, ಗುರುವಾರದ ವ್ಲಾಗ್ ಇದಾಗಿದೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಕಡಲೆಕಾಯಿ ಸ್ವಲ್ಪ ಬೇಯಿಸಿದ್ದು, ಇನ್ನೊಂದು ಸ್ವಲ್ಪ ಇದೆ, ತೆಗೆದು ಕೆಳಗಡೆ ಸೆಕೆಂಡ್ ಫ್ಲೋರಲ್ಲೆಲ್ಲ ತೊಳೆದ್ಬಿಟ್ಟೆ, ತೆಗೆದು ಒಣಗಾಕ್ಬಿಡ್ಬೇಕು. Good morning. ನನಗಿದು ನೋಡಿ, ಇದೊಂದು ಗಿಡ, ಇದು ವೆಲ್ವೆಟ್ ಹೂ ಬಿಡುತ್ತಲ್ಲ ಇದು, ಈ ಥರದ್ದು ಈ ಗಿಡ ಅಂತ ಅಂದ್ಕೊಂಡೆ. ಬಟ್ ಇದು ಯಾವ ಗಿಡ ಅನ್ನೋದೇ ಗೊತ್ತಾಗ್ತಿಲ್ಲ. ಇದು ದಂಟಿನ ಗಿಡನಾ ಅಥವಾ ಸುಮ್ಮನೆ ಏನೋ ಬೆಳೆದಿರೋ ಗಿಡನಾ, ಕೆಂಪು ದಂಟು ಅಂತಾರೆ ನೋಡಿ, ಆ ಥರ ಗಿಡನಾ ಅಥವಾ ಸುಮ್ಮನೆ ಬೆಳೆದಿರೋ ಗಿಡನ, ಒಂದು ಅರ್ಥ ಆಗ್ತಿಲ್ಲ ನನಗಿದು ಯಾವ ಗಿಡ ಅಂತ. ನಾನೇ ಅಂದ್ಕೊಂಡಿದ್ದೆ ಅಂದರೆ ಪ್ರತಿ ಸರಿ ಯಾವಾಗಲೂ ಈ ಥರದ್ದು ಒಂದು ವೆಲ್ವೆಟ್ ಹೂವು ಬಿಡುತ್ತೆ, ಆ ಗಿಡ ಏನೋ ಅಂತ ಅಂದ್ಕೊಂಡಿದ್ದೆ. ನೋಡಿದರೆ ಇದು ಯಾವ ಗಿಡ ಅನ್ನೋದೇ ಗೊತ್ತಾಗ್ತಿಲ್ಲ. ಮೆಣಸಿನ್ಕಾಯಿ ಗಿಡ ಅಂತೂ ಬೇಜಾನ್ ಮೆಣಸಿನ್ಕಾಯಿ ಎಲ್ಲ ಬಿಡ್ತಪ್ಪ, ಬಿಟ್ಟು ಬಿಟ್ಟು ಅಯ್ಯೋ ಮುಟ್ಟಿದ್ರೆ ಉದುರೋಯ್ತೈತಿ ಇವಾಗ ಹೂವು. ಇನ್ನೂ ಒಂದೆರಡು ಮೆಣಸಿನ್ಕಾಯಿ ಇದೆ, ಇಲ್ಲೊಂದಿದೆ, ಇನ್ನೊಂದಿತ್ತು, ಎಲ್ಲೋಯ್ತಪ್ಪ ಇನ್ನೊಂದಿತ್ತು ಗೊತ್ತಿಲ್ಲ, ಕಾಣಿಸ್ತಾ ಇಲ್ಲ ಈಗ ಅದು, ಒಂದೇ ಒಂದು ಕಾಣಿಸ್ತಾ ಇದೆ. ಆ್ಯಂಡ್ ಇದಂತೂ ಊರಿನ ತಂದೆ ಶಾಮಂತಿಗೆ ಗಿಡ ಚೆನ್ನಾಗಿ ಚಿಗುರಿದೆ ಮಾತ್ರ, ಚಿಗುರೋದ್ರಲ್ಲಿ ಒಂದು ಹೂವನೂ ಬಿಟ್ಟಿಲ್ಲ, ಬಟ್ ತುಂಬ ಚೆನ್ನಾಗಿ ಚಿಗುರಿದೆ ಅದು ಅಲ್ಲ. ಓ ಇಲ್ಲೊಂದಿದೆ ಮೆಣಸಿನ್ಕಾಯಿ ಎರಡು, ಇಲ್ಲೊಂದು ಆ್ಯಂಡ್ ಇಲ್ಲೊಂದು ಎರಡಿದೆ. ಇವು ಇದು ಅಷ್ಟೇ ತುಂಬ ಚೆನ್ನಾಗಿ ಬಂತು ಹೂವುಗಳು. ಹಾಂ, ಬೆಳಗ್ಗೆ ಹೊತ್ತೆಲ್ಲ ನಮ್ಮ ಗಿಡಗಳನ್ನ ಮಾತಾಡ್ಸ್ಕೊಂಡು ಹೋಗೋದೇ ನಮ್ಮ ಕೆಲಸ, ಹೇಗಿದ್ದಾರೆ ಏನು ಅಂತ. ಯಾಕೋ ತುಳಸಿ ಗಿಡ ಮಾತ್ರ ಫುಲ್ ಒಣಗೋಯ್ತು ಫ್ರೆಂಡ್ಸ್, ಏನು ಅಂತ ಗೊತ್ತಿಲ್ಲ. ಪಕ್ಕ ಇವು ಚಿಗುರ್ಕೊಳ್ತು ಚೆನ್ನಾಗಿ, ಇದು ಮತ್ತು ಇದು ಚಿಗುರ್ಕೊಳ್ತು, ಇದು ಫುಲ್ ಒಣಗೆ ಹೋಯ್ತಪ್ಪ. ಈಗ ಅದನ್ನು ತೆಗ್ದಾಕ್ಬಿಡ್ಬೇಕು, ಒಣಗೋಗಿರೋದನ್ನ ತೆಗ್ದಾಕ್ಬಿಟ್ರೆ ಇವೇ ಚಿಗುರು ಥರ ಚೆನ್ನಾಗಿ ಚಿಗುರುತ್ತೆ ಅಷ್ಟು. ಓಕೆ, ಇವತ್ತಿನ ಡೇ ವ್ಲಾಗ್ ಶುರು ಮಾಡೋಣ. ಬೆಳಗ್ಗೆಯಿಂದನೇ ಮಳೆ ಮಳೆ ಮಳೆ. ಈ ಮಳೆಗೆ ಇವತ್ತು ಯಾವ ವಾಕಿಂಗೂ ಹೋಗಿಲ್ಲ, ಏನೂ ಇಲ್ಲ, ಎಂತ ಇಲ್ಲ, ಬರೀ ಮಳೆನೇ. ಫುಲ್ ರೋಡ್ ನೋಡಿ. ಎದ್ದಿದ್ದು ಕೂಡ ಲೇಟ್ ಇವತ್ತು. ಮನೇಲೇ ಒಂದು ಅರ್ಧ ಗಂಟೆ ಎಕ್ಸಸೈಸ್ ಮಾಡಿಸ್ಕೊಂಡು ಮಾಡಿಕೊಂಡೆ ಅಷ್ಟೇ. ಟೈಮು ಐದೂವರೆ ಇತ್ತಕ್ಕ, ಐದೂವರೆಗೆದ್ದು ಸ್ವಲ್ಪ ಹೊತ್ತು ಕೂತಿದ್ದು, ಎಕ್ಸಸೈಸ್ ಮಾಡಿಬಿಟ್ಟು ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ಇಲ್ಲೇ ಮನೆ ಮುಂದೆನೇ ವಾಕ್ ಮಾಡ್ತಾಯಿದ್ದೆ. ಹಿಂಗೆ ಓಡಾಡ್ತಾ ಇದ್ದೆ. ಯಾಕೊಂದು ಸಖತ್ತು ಚಳಿ, ನನಗೂ ಯಾಕೋ ಇದು ಗಂಟ್ಲು ನೋವು ಬರೋಕ್ಕೆ ಶುರುವಾಯಿತು. ಇಲ್ಲಿ ನೋವ್ತಾ ಇದೆ ಗಂಟ್ಲು ಸಖತ್ತು. ಹಾಗಾಗಿ ಏನೂ ಇಲ್ಲ, ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡೋದು ಹಿಂಗೆ ತೋರಿಸ್ತೀನಿ.
ಹೀಗೆ ಅಕ್ಕ ತಮ್ಮಂದಿಬ್ರದ್ದು ಕತೆ.
ಚಳಿ.
ಹ್ಞೂ, ಚಳಿ ಎದ್ದೇಳಿ ಮೇಲೆ ಮತ್ತು ನಾನು ಹೆಂಗೆ ಎದ್ದೊಳ್ಬೇಕು? ನನಗಿಂತ ಬೇಗ ಮಲ್ಕೊಳ್ಳೋದು ಇವರೇ, ನನಗಿಂತ ಲೇಟಾಗಿ ಎದ್ದೊಳೋದು ಇವರೇ. ನಾನು ಬೇಗ ಮಲಗಿ, ಅಲ್ಲ ಸಾರಿ, ಲೇಟಾಗಿ ಮಲಗಿ ಬೇಗ ಎದ್ದೇಳ್ತೀನಿ. ಇವರು ಲೇಟಾಗಿ ಅಲ್ಲ ಬೇಗ ಮಲಗಿ ಲೇಟಾಗಿ ಏಳೋರು, ಆದರೂ ಚಳಿ ಅಂತ ತೂರ್ಸೋರು. ಏನು ಹೇಳೋಣ ಇವರಿಗೆ ನಾವು?
ಏನು?
ಹ್ಞೂ, ಇವತ್ತು ಬ್ರೇಕ್ಫಾಸ್ಟ್ ಮಾಡಬೇಕು, ಪಲಾವ್ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಪಟ ಪಟ ಅಂತ ಹೇಳಿ ತಿಂಡಿ ಮಾಡೋಣ. ಅದ್ರ ಜೊತೆಗೆ ಏನಪ್ಪ ಅಂದರೆ ಕರಳೆ ಸಾರು ಮಾಡಬೇಕು, ಆಮೇಲೆ ಚಕ್ಲಿ ಮಾಡಬೇಕು, ಎಲ್ಲ ಮಾಡ್ಕೊಂಡು ಅಮ್ಮ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಎಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡೋಣ ಅಂತಿದ್ದೀನಿ. ಇದು ಕರಳೆ, ಇದನ್ನು ತೊಳೆದು ತೊಳೆದು ನೆನ್ಸು ನೀರು ಚೇಂಜ್ ಮಾಡಿ ಮಾಡಿ ಇಡೋದು. ಇವಾಗ ಮತ್ತೆ ಇನ್ನೊಂದ್ಸರಿ ಚೆನ್ನಾಗಿ ತೊಳೆದು ಮತ್ತೆ ನೀರು ಚೇಂಜ್ ಮಾಡಿ ಇಡಬೇಕು. ಇಟ್ಟು ಆಮೇಲೆ ಮಾಡೋದು ಅದನ್ನು.
ಕರಳೆ ಮಾಡೋದು ಅಂದರೆ ಸುಲಭ ಅಲ್ಲ, ಅದನ್ನು ಮಾಡೋದಕ್ಕೆ ಕ್ರಮ ಇದೆಯಲ್ಲ ಅದು ತುಂಬಾ ಡೇಂಜರಸ್. ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಪಾಯ್ಸನ್ ಥರ ನಮಗೆ ಫುಡ್ ಪಾಯ್ಸನ್ ಥರ ಆಗಿಬಿಡುತ್ತೆ. ಹಾಗಾಗಿ ಕರಳೆ ಅನ್ನೋದು ಏನಿದೆ ಅದನ್ನು ಹಿಂದಿನ ದಿನವೇ, ನಾವು ನಾಳೆ ಮಾಡ್ತೀವಿ ಅಥವಾ ಇವತ್ತು ಮಾಡ್ತೀವಿ ಅಂತಂದರೆ ಹಿಂದಿನ ದಿನ ಮಿನಿಮಮ್ ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಅವರ್ಸ್ ಆದರೂ ಅದು ಚೆನ್ನಾಗಿ ನೀರಲ್ಲಿ ನೆನಿಬೇಕು. ಜೊತೆಗೆ ನಾವು ಟೂ ಟು ಅವರ್ಸ್ಗೂ ನೀರನ್ನ ಚೇಂಜ್ ಮಾಡ್ತಾ ಇರಬೇಕು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಅದು ನೊರೆ ನೊರೆ ಥರ ಬರುತ್ತೆ, ಅದೆಲ್ಲ ಕಂಪ್ಲೀಟ್ ಹೋಗಬೇಕು. ಮಿನಿಮಮ್ ಕೆಲವೊಬ್ಬರು ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಫಾರ್ಟಿ ಏಯ್ಟ್ ಅವರ್ಸ್ ಆ ಥರನೂ ಕೂಡ ನೆನೆಸಿರ್ತಾರೆ. ಬಟ್ ನಾನಿಲ್ಲಿ ಟೆನ್ ಟು ಫಿಫ್ಟೀನ್ ಅವರ್ಸ್ ನೆನೆಸಿರ್ತೀನಿ ಅಷ್ಟೇ. ಅದು ಹಿಂದಿನ ದಿನ ನಾನು ಒಂದು ನಾಲ್ಕೂವರೆ ಐದು ಗಂಟೆ ಆ ಟೈಮಲ್ಲಿ ಮಕ್ಕಳು ಸ್ಕೂಲಿಂದ ಬಂದಾಗ ಆ ಟೈಮಲ್ಲಿ ನಾನು ಅದನ್ನು ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಸಣ್ಣದಾಗಿ ಹಚ್ಬಿಟ್ಟು ನೀರಲ್ಲಿ ನೆನೆಸಿಟ್ಟಿದ್ದಂಥದ್ದು. ನೆಕ್ಸ್ಟ್ ಡೇ ಮಧ್ಯಾಹ್ನ ನನಗೆ ಮಾಡೋಣ ಅಂತ ಹೇಳಿ ಮಾಡಿದ್ದು. ಮಿನಿಮಮ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಅವರ್ಸೇ ಆಗಿತ್ತು ಅನಿಸುತ್ತೆ ನಾನು ನೆನೆಸಿಟ್ಟಿದ್ದು. ಈ ಒಂದು ನೆನೆಸಿಡುವಂಥದ್ದು, ನೀರು ಚೇಂಜ್ ಮಾಡುವಂಥದ್ದು ಇವೆಲ್ಲ ಏನಾದರೂ ನಾವು ಕರೆಕ್ಟಾಗಿ ಫಾಲೋಅಪ್ ಮಾಡಿಲ್ಲ ಅಂದರೆ ಅದು ಬೇರೆ ಥರನೇ ಎಡವಟ್ಟಾಗ್ಬಿಡುತ್ತೆ. ಅದ್ರ ಬಗ್ಗೆ ಗೊತ್ತಿರೋರು, ತಿಳುವಳಿಕೆ ಇರೋರು ಅಡುಗೆ ಮಾಡಿದರೆ ಬೆಟರ್, ಇಲ್ಲ ಅಂತಂದರೆ ಮಾಡೋದಕ್ಕಾಗಲಿ ಟ್ರೈ ಮಾಡೋದಕ್ಕಾಗಲಿ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಾಗೆ ಇದು ನೆಕ್ಸ್ಟ್ ಡೇ ನೀವೇನು ನೋಡ್ತಾ ಇದ್ದೀರಾ ಗುರುವಾರದ ವ್ಲಾಗ್ ಜೊತೆಗೆ ನಾನು ಟೂ ಡೇಸಿಂದ ವ್ಲಾಗು ಕೂಡ ಹಾಕಿಲ್ಲ. ಹಾಗೆ ನಾನು ವ್ಲಾಗ್ ಶುರು ಮಾಡ್ತಿದ್ದಂಗೆ ನಿಮ್ಮೆಲ್ಲರಿಗೂ ವಿಶ್ ಮಾಡಿನೇ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಸಮ್ ರೀಸನ್ಸ್ ವಿಶ್ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಹಾಗಾಗಿ ವ್ಲಾಗ್ ಮಧ್ಯದಲ್ಲೇ ನಾನು ವಿಶ್ ಮಾಡ್ತಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. ಇದು ನಾನು ನಿನ್ನೆನೇ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಬೇಕು ಅಂತಲೇ ಅಂದ್ಕೊಂಡಿದ್ದೆ, ನಿಮ್ಮೆಲ್ಲರಿಗೂ ವಿಶ್ ಮಾಡಬೇಕು ಅಂತ. ಆದರೆ ಎರಡು ದಿನದಿಂದ ನನ್ನ ಮನಸ್ಥಿತಿ ಅಷ್ಟು ಸರಿಯಾಗಿರಲಿಲ್ಲ. ಅಂದರೆ ಎಷ್ಟೇ ಖುಷಿಯಾಗಿ ಇದ್ದೀನಿ, ಬಟ್ ಅದು ಮೇಲ್ನೋಟಕ್ಕೆ ಅನ್ನೋದು ಮಾತ್ರ ಇತ್ತು. ಕೆಲವೊಂದು ನಾವು ಊಹೆ ಮಾಡೋದಕ್ಕೂ ಅಥವಾ ಅಂದ್ಕೊಳ್ಳೋದಕ್ಕೂ ಏನೋ ಒಂದು ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು, ಕೆಲವೊಂದು ಏನೋ ಇರುತ್ತೆ ಫ್ರೆಂಡ್ಸ್. ಅದನ್ನು ಕಾಲ ಸಮಯ ಸಂದರ್ಭ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಅದನ್ನು ಹೇಳುವ ಪರಿಸ್ಥಿತಿಲೂ ಕೂಡ ನಾನಿಲ್ಲ.
ಏನೋ ಪ್ರೆಸ್ ಮಾಡ್ತಿ?
ನಾನು ಏನು, ನೀವು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಬರುತ್ತೆ.
ಏನು ನಿಂತ್ಕೊಳ್ಳಿ ಅಲ್ಲಿ? ಓ ಮುಂದೆ.
ಅಮ್ಮ, ಡ- ಇದು ಸುಳ್ಳು, ಇದು ಸುಳ್ಳು. ಫಾರ್ಟಿ ಟು ಕೆ ಜಿ ಆಗಿರ್ತೀನಿ, ಫಾರ್ಟಿ ಸಿಕ್ಸ್ ಆಗಿರಲ್ಲ. ಇರಿ, ಸುಳ್ಳು ಇದು.
ಝೀರೋನೇ ಬಂದಿಲ್ಲ ಇರೋ.
ಫಾರ್ಟಿ ಫೈವ್ ಇವಾಗ ನೋಡಿ, ಫಾರ್ಟಿ ಫೋರ್ ಬರುತ್ತೆ. Forty three, forty two, forty four K G, forty three K G ಬರುತ್ತೆ.
ಟೈಮ್ ಆಯ್ತು, ಜಾಗ ಬಿಡ. ಝೀರೋ ಬಂದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ, ಇವನೊಬ್ಬ ಏನೋ ಮಾಡಿ ಇಟ್ಟಿದ್ದೀರಾ.
ನಾವೇನು ಮಾಡಿ ಶಲ್ಯ ಅಮ್ಮ.
ಬೆಳಗ್ಗೆ ಬೆಳಗ್ಗೆನೆ ತೂಕ ಚೆಕ್ ಮಾಡೋಣ ಅಂತ ಹೇಳಿ ಚಿಂಟು ತೊಗೊಂಡು ಬಂದಿದ್ದ. ಬಟ್ ಅದು ನೋಡಿದ್ರೆ weight checking machine shell down ಆಗಿತ್ತು ಅಂತ ಹೇಳಿ ಶೆಲ್ ಮತ್ತೊಂದು ಹಾಕಿದ್ವಿ. ನೋಡಿದ್ರೆ ಅದು ಏನು ಹಾಕಿದ್ರು ಸರಿಯಾಗಿ ತೂಕನೇ ತೋರಿಸ್ತಾ ಇರಲಿಲ್ಲ, ಲೋ ಲೋ ಅಂತಲೇ ಬರ್ತಾಯಿತ್ತು. ಹಾಗಾಗಿ ಓಕೆ ಆಮೇಲೆ ನೋಡಿದ್ರಾಯ್ತು, ಎತ್ತಿಡು ಚಿಂಟು ಆಮೇಲೆ ನೋಡೋಣ ಅಂದ್ಬಿಟ್ಟು ಎತ್ತಿಟ್ಟಿದ್ದಾಯಿತು. ಇವತ್ತು ಬೆಳಗ್ಗೆ ತಿಂಡಿ ಬಂದು ನಾನು ತರಕಾರಿ ಪಲಾವ್ ಮಾಡ್ತಾಯಿದ್ದೀನಿ. ಜೊತೆಗೆ ಮಕ್ಕಳಿಗೆ ಸ್ನ್ಯಾಕ್ಸ್ ಬಂದು ಮೂಲಂಗಿ ಸೊಪ್ಪಿತ್ತು, ಅದರದ್ದು ಪಲ್ಯ ಮಾಡೋಣ ಅಂತ ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಪಲಾವ್ ಬಂದು ತುಂಬ ಸಿಂಪಲಾಗಿ ಮಾಡ್ತಾ ಇರೋದು, ಯಾವುದೇ ಒಂದು ಮಸಾಲ ಎಲ್ಲ ಏನೂ ರುಬ್ತಾ ಇಲ್ಲ. ಫಸ್ಟು ನಾನು ಶುಂಠಿ ಬೆಳ್ಳುಳ್ಳಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ತರಕಾರಿ, ಈರುಳ್ಳಿ, ಟೊಮೆಟೊ ಎಲ್ಲನೂ ಒಟ್ಟಿಗೆ ಹಾಕಿಬಿಟ್ಟು ಪಲಾವ್ ಎಲ್ಲ ಎಲ್ಲನೂ ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದು ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಇವಾಗ ಇದಕ್ಕೆ ಬಳಸ್ತಾ ಇರುವಂಥದ್ದು ಮಸಾಲ ಸಾಂಬಾರು ಪೌಡರು. ನೀವೇನು ಇದನ್ನೇ ಹಾಕಬೇಕು ಅನ್ನೋದೇನಿಲ್ಲ, ಧನಿಯಾ ಪುಡಿ, ಖಾರ ಪುಡಿ, ಗರಂ ಮಸಾಲ ಪೌಡರು, ಪೆಪ್ಪರ್ ಪೌಡರ್ ಈ ಥರದ್ದೆಲ್ಲ ಇದ್ದರೆ ಇದನ್ನು ಕೂಡ ಸೇರಿಸ್ಕೋಬೋದು. ಇದೇ ಒಂಥರ ಬೇರೆ ಥರನೇ ಟೇಸ್ಟ್ ಕೊಡುತ್ತೆ, ಒಂದು ಈಸಿ ವೇ. ನನಗಂತೂ ಭಾಳ ಈಸಿ ಅನಿಸುತ್ತೆ. ಹಾಗಾಗಿ ಹೇಗೂ ಬೀನ್ಸ್ ಕಾಳೆಲ್ಲ ಇತ್ತಲ್ಲ, ಅದಕ್ಕೆ ತರಕಾರಿ ಎಲ್ಲ ಹಾಕಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿದ್ರೆ ಸಾಕು ಅಷ್ಟೇ. ಪುದೀನ ಕೊತ್ತಂಬರಿ ಏನೂ ಬೇಡ ಫ್ರೆಂಡ್ಸ್, ಇದಕ್ಕೆ ಏನೂ ಹಾಕಿಲ್ಲ ಅಂತ ಸಾಧಾರಣ ಪಲಾವ್ ಮಾಡಿದ್ವಿ. ಬಟ್ ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ನಾವು ಒಗ್ಗರಣೆ ಹಾಕೋಬೇಕಾದ್ರೇ ತರಕಾರಿ, ಈರುಳ್ಳಿ, ಟೊಮೆಟೊ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನಾನು ಫ್ರೈ ಮಾಡಿಕೊಂಡೆ. ಒಂದೊಂದು ಒಂದೊಂದು ಹಾಕಿ ಫ್ರೈ ಮಾಡೋದಿಲ್ಲ, ಕೆಲವೊಂದು ಟೈಮಲ್ಲಿ ಟೈಮ್ ಇದೆ ಅಂದಾಗ ಒಂದೊಂದು ಹಾಕಿ ಫ್ರೈ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ಫ್ರೈ ಮಾಡಿಬಿಟ್ಟು ಆನಂತರ ಮಸಾಲ ಸಾಂಬಾರು ಪೌಡರ್ನು ಹಾಕಿಬಿಟ್ಟು ಅಕ್ಕಿ ಹಾಕಿ ನೀರನ್ನು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಕೂಗಿಸ್ಕೊತೀನಿ. ಇಷ್ಟೇ ಸಿಂಪಲಾಗಿ ಮಾಡ್ತೀನಿ. ಕೆಲವೊಂದು ಟೈಮಲ್ಲಿ ನನ್ನ ಮಕ್ಳಿಗೆ ಇದೇ ತುಂಬ ಇಷ್ಟ ಆಗುತ್ತೆ. ಅವ್ರು ಯಾವಾಗಲೂ ಅದೇ ಹೇಳ್ತಿರ್ತಾರೆ, ಅಮ್ಮ ನೀನು ಕೆಲವೊಂದು ಟೈಮಲ್ಲಿ ತುಂಬ ಅಂದರೆ ಸಾದಾ ಪಲಾವ್ ಥರ ಮಾಡ್ತೀಯಲ್ಲ, ಆ ಥರ ಮಾಡು ಅದ್ಭುತವಾಗಿರುತ್ತೆ ಟೇಸ್ಟು ಅಂತ. ಹಾಗಾಗಿ ಅವರಿಗೋಸ್ಕರ ಅಂತ ಹೇಳಿ ಈ ಥರ ಮಾಡುವಂಥದ್ದು. ನೀವೇನು ಮಾಡ್ಬೋದು ಅಂದರೆ, ಈ ಮಸಾಲ ಸಾಂಬಾರು ಪೌಡರ್ ಏನಾದರೂ ಇಲ್ಲ ಅಂದರೆ ಈಗೆಲ್ಲ ಬಿರಿಯಾನಿ ಪೌಡರ್ ಬರೋದಲ್ಲ, ಬಿರಿಯಾನಿ ಮಸಾಲ ಪೌಡರ್, ಅದನ್ನೆಲ್ಲನೂ ಕೂಡ ಅದನ್ನೇ ಜಸ್ಟ್ ಹಾಕಿನೂ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಒಂಥರ ಸಿಂಪಲಾಗಿರುತ್ತೆ ಬಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೀವು ನಿಮ್ಮ ಮನೇಲಿ. ಹಾಗೆ ಇವತ್ತು ಮಕ್ಳಿಗೆ ನಾನು ಆಲ್ರೆಡಿ ಹೇಳ್ದಂಗೆ ಮೂಲಂಗಿ ಸೊಪ್ಪಿನ ಪಲ್ಯ ಮಾಡ್ತಾನೆ. ಇದು ಅಮ್ಮ ಕೊಟ್ಟು ಕಳಿಸಿದ್ರು ಮೂಲಂಗಿ ಸೊಪ್ಪು. ಇದೆಲ್ಲ ಮಕ್ಕಳಿಗೆ ಭಾಳನೇ ಒಳ್ಳೆಯದು.
ಆದಷ್ಟು ನಾವು ನಮ್ಮ ಹಳೆಯ ಕಾಲದ ಎಷ್ಟೋ ಅಡುಗೆಗಳಿದ್ದಾವೆ, ಅವನ್ನೆಲ್ಲ ನಾವು ಬಿಟ್ಟೇ ಬಿಟ್ಬಿಟ್ಟಿದ್ದೀವಿ. ಈಗ ನಮ್ಮ ಒಂದು ನ್ಯೂ ಜನ್ರೇಷನ್ ಅನ್ನೋ ಥರ ಈಗಿನ ಒಂದು ಹೊಸ ಅಡುಗೆಗಳಿಗೆ ಬಂದುಬಿಟ್ಟಿದ್ದೀವಿ. ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಅಂದರೆ ಅವ್ರಿಗೆ ಇಷ್ಟ ಆಗೋ ಥರ ಚಿಪ್ಸು ಅಥವಾ ಅವ್ರಿಗೆ ಕೇಕು ಏನೋ ಒಂದು ಅವ್ರಿಗೇನು ಇಷ್ಟ ಆಗುತ್ತೆ ಅಂಥದ್ದನ್ನು ಹಾಕ್ಬಿಡ್ತೀವಿ. ಆದಷ್ಟು ಅಂಥದ್ರಿಂದ ಸ್ವಲ್ಪ ದೂರ ಇರೋಣ ನಮ್ಮ ಮಕ್ಕಳಿಗೆ. ಯಾಕಂದರೆ ಊಟದಲ್ಲಂತೂ ಸೊಪ್ಪು ಕಾಳು ಅಥವಾ ತರಕಾರಿ ಕೊಟ್ಟರೆ ತಿನ್ನೋದಿಲ್ಲ. ಅಟ್ಲೀಸ್ಟ್ ಸ್ನ್ಯಾಕ್ಸ್ ರೂಪದಲ್ಲಾದರೂ ಕೊಟ್ಟರೆ ಅವ್ರು ಒಂಚೂರು ಹೋಗುತ್ತೆ ಅನ್ನೋದಕ್ಕೆ ನಾನೇನು ಮಾಡ್ತೀನಿ, ಆದಷ್ಟು ಹೆಲ್ತಿ ಫುಡ್ಡನ್ನು ಅವ್ರಿಗೆ ಸ್ನ್ಯಾಕ್ಸ್ ರೂಪದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ಮೂಲಂಗಿ ಸೊಪ್ಪಿನ ಪಲ್ಯ ಮಾಡ್ತಾ ಇರೋವಂಥದ್ದು. ಬೆಳಗ್ಗೆನೇ ಎದ್ದು ಎಲ್ಲ ಒನ್ ಬೈ ಒನ್ ನನಗೆ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ. ಜೊತೆಗೆ ಇವತ್ತೇನು ಅಡುಗೆ ಮಾಡುವಂಥದ್ದು ಏನಿದೆ ಅದು ಕರಳೆ ಸಾಂಬಾರು ಏನಿತ್ತು ಅದನ್ನು ಮಧ್ಯಾಹ್ನ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಹಾಗೆ ಇವತ್ತು ಕೂಡ ತುಂಬ ಚಳಿ ಇದ್ದಿದ್ದರಿಂದ ನನ್ನ ವಾಕಿಂಗ್ ಇಲ್ಲ, ಏನೂ ಇಲ್ಲ. ಕೆಲವೊಂದು ಟೈಮಲ್ಲಿ ಈ ಥರ ಆಗೋಗ್ಬಿಡುತ್ತೆ. ನಮ್ಮದೇ ಕೆಲಸಗಳು ಜಾಸ್ತಿ ಇದ್ದಾಗ ಅಥವಾ ತುಂಬ ಟಯರ್ಡ್ ಫೀಲ್ ಆದಾಗ ಬೆಳಗ್ಗೆ ಎದ್ದು ವಾಕಿಂಗ್ ಹೋಗೋಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಚೆನ್ನಾಗಿ ನಿದ್ದೆ ಮಾಡೋದಿರುತ್ತೆ. ನೀವು ಕೂಡ ನನ್ನನ್ನು ಗಮನಿಸ್ತಾ ಇದ್ದೀರಾ, ಸುಮಾರು ಜನ ನನಗೆ ಅದನ್ನೇ ಹೇಳ್ತಾ ಇದ್ದೀರಾ, ಸುಷ್ಮಾ ಕಣ್ಣೆಲ್ಲ ಒಳಗಡೆ ಹೋಗಿದೆ, ಡಾರ್ಕ್ ಸರ್ಕಲ್ ಆಗ್ತಾಯಿದೆ ಅಂತ. ಇಲ್ಲ, ಈಗ ಅದಕ್ಕೆ ಅಂತಲೇ ನಾನು ಮೊದಲೆಲ್ಲ ಎಷ್ಟೇ ಏನೇ ಇದ್ರೂ ಇಲ್ಲ ಫಸ್ಟ್ ವಾಕಿಂಗ್ ಹೋಗಬೇಕು ವಾಕಿಂಗ್ ಹೋಗಬೇಕು ಅಂತ ನಿದ್ದೆ ಸರಿ ಇಲ್ಲ ಅಂದರೂ ಸರಿ ಬೆಳಗ್ಗೆ ಹೊತ್ತು ಎದ್ದು ವಾಕಿಂಗ್ ಹೋಗ್ಬಿಡ್ತಾಯಿದ್ದೆ. ಈಗ ಹಾಗೆ ಮಾಡ್ತಾಯಿಲ್ಲ. ನನಗೆ ಕಂಪ್ಲೀಟ್ ನಿದ್ದೆ ಆಗಿದೆ, ಇವಾಗ ಆರಾಮಿದ್ದೀನಿ ಅಂದರೆ ಮಾತ್ರ ಎದ್ದು ವಾಕಿಂಗ್ ಹೋಗೋ ಥರ. ಇಲ್ಲ ಅಂತಂದರೆ ವಾಕಿಂಗು ಹೋಗೋಲ್ಲ, ಏನೂ ಇಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೀನಿ. ಯಾಕಂದರೆ ಫಸ್ಟು ಆರೋಗ್ಯ ಇಂಪಾರ್ಟೆಂಟ್ ಆಗೋಗ್ಬಿಟ್ಟಿದೆ. ಅದು ಈ ವೆದರಲ್ಲಂತೂ ಬೆಳಗ್ಗೆ ಹೊತ್ತು ಅಷ್ಟು ಹೊರಗಡೆ ಹೋದಾಗಲೂ ಕೂಡ ತುಂಬ ಥಂಡಿ ಶೀತ ಆಗಿ ಗಂಟ್ಲು ನೋವು ಕೂಡ ಬರೋ ಥರ ಅನಿಸ್ತಾ ಇರುತ್ತೆ. ಹಾಗಾಗಿ ಯಾವಾಗ ನನಗೆ ಫ್ರೀ ಆಗುತ್ತೆ ಆವಾಗ ಸ್ವಲ್ಪ ವಾಕಿಂಗ್ ಹೋಗ್ತೀನಿ, ಇಲ್ಲ ಅಂತಂದರೆ ಚೆನ್ನಾಗಿ ನಿದ್ದೆ ಮಾಡ್ತೀನಿ ಅಷ್ಟೇ. ಈಗ ಫೈನಲಿ ಮೂಲಂಗಿ ಸೊಪ್ಪಿನ ಪಲ್ಯನೂ ಕೂಡ ರೆಡಿ ಆಯಿತು. ಈಗ ನೋಡ್ಬೋದು ಇಲ್ಲೂ ಕೂಡ ಪಲಾವ್ ರೆಡಿಯಾಗಿದೆ. ಇದು ಗ್ರೀನ್ ಪಲಾವ್ ಅಲ್ಲ, ರೆಡ್ ಪಲಾವ್. ಈಗ ಒಂದು ಸ್ವಲ್ಪ ನೀವೆಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾನು ಹಸಿಮೆಣ್ಸಿನ್ಕಾಯಿನ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ಅದು ತುಂಬಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ. ಅದರಲ್ಲಂತೂ ನಾವೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿ ಒಂದು ಊಟದಲ್ಲಿ ಡಯೆಟ್ ಮಾಡೋದ್ರಿಂದ ಅದು ಸ್ವಲ್ಪ ಹೆಲ್ತಿಗೆ ಪ್ರಾಬ್ಲಮ್ ಆಗತ್ತೆ ಹಸಿಮೆಣ್ಸಿನ್ಕಾಯಿ. ಹಾಗಾಗಿ ಬೇಡ, ಬೆಳಗ್ಗೆ ಹೊತ್ತೆ ಖಾಲಿ ಹೊಟ್ಟೆಲಿ ಹಸಿಮೆಣ್ಸಿನ್ಕಾಯಿನ ಅಷ್ಟು ತೊಗೊಳೋದು ಬೇಡ, ಅವಶ್ಯಕತೆ ಇದೆ ಅನ್ನೋದಕ್ಕೆ ಬಳಸೋಣ, ಇಲ್ಲ ಅಂತಂದರೆ ಬೇಡ ಅನ್ನೋ ಒಂದು ಕಾರಣಕ್ಕೆ ಆದಷ್ಟು ಬೆಳಗ್ಗೆ ಹೊತ್ತು ನಾನು ಮಾಡುವಂಥ ಅಡುಗೆಗಳಿಗೆ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ತಾ ಬರ್ತಾಯಿದ್ದೀನಿ. ಯಾಕಂದರೆ ತೀರಾ ಅಂತೂ ಕಡಿಮೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಾಯಿದ್ದೀನಿ. ಈಗ ಫೈನಲಿ ಮೊಸರು ಬಜ್ಜಿನೂ ಕೂಡ ಇವತ್ತು ಮಾಡಿದೆ. ಮೊಸರು ಬಜ್ಜಿನೂ ಮಾಡಿ ಮಕ್ಕಳಿಗೆಲ್ಲ ತಿಂಡಿ ಹಾಕಿಟ್ಟೆ. ಬಟ್ ಇನ್ನೂ ಚಿಂಟು ಪೂಜೆಗೆ ರೆಡಿ ಮಾಡ್ತಾ ಇದ್ದಾನೆ. ಈಗ ಅವ್ರಿಗೊಂದು ಸ್ನ್ಯಾಕ್ಸು ಕೂಡ ಪಲ್ಯನೂ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಇದ್ದಿದ್ದು ಸೊಪ್ಪು, ಅದು ಮೂಲಂಗಿ ಸೊಪ್ಪು ಸ್ವಲ್ಪನೇ ಇದ್ದಿದ್ದು, ಅಷ್ಟನ್ನೇ ಹಾಕಿ ಮಾಡಿದ್ದಂಥದ್ದು. ಹಾಗೆ ಮನೆಯವ್ರಿಗೂ ಕೂಡ ಮಾಲ್ಟ್ ಏನು ಅದನ್ನು ಕೂಡ ಮಾಡಿಟ್ಟಿದ್ದೆ. ಹಾಗೆ ಒಬ್ಬರು ಕಮೆಂಟ್ ಮಾಡ್ತಾಯಿದ್ರಿ, ಸುಷ್ಮಾ ಚಿಂಟುಗೆ ಪಂಚೆ ಹಾಕ್ಕೊಂಡು ಪೂಜೆ ಅಂದರೆ ಟವಲ್ ಸುತ್ತಕೊಂಡು ಪೂಜೆ ಮಾಡೋಕ್ಕೆ ಹೇಳಿ ಅಂತ. ಬಟ್ ಅವ್ನಿಗೆ ಎಷ್ಟು ಹೇಳಿದ್ರು ಅವ್ನು ನನ್ನ ಮಾತು ಕೇಳೋದೇ ಇಲ್ಲ. ಅವನಿಗೆ ಟವಲ್ ಸುತ್ತಕೊಂಡ್ರೆ ಅದು ಬಿಚ್ಚೋಗೋ ಥರ ಫೀಲ್ ಆಗ್ತಿರುತ್ತಂತೆ. ಬಗ್ಗಿ ಎಲ್ಲ ಪೂಜೆ ಮಾಡೋಕ್ಕಾಗಲ್ಲಮ್ಮ, ನನಗೆ ಒಂಥರ ಹಿಂಸೆ ಅನಿಸುತ್ತೆ, ಅದ್ರ ಬದಲು ಪಂಚೆ ಹಾಕ್ಕೊಂಡು ಮಾಡಲಾ ಅಂತ ಹೇಳ್ತಾರೆ. ಅವ್ನು ದಿನಾ ಪಂಚೆ ಸುತ್ತಬಿಟ್ಟು ಹಾಕ್ಕೊಂಡು ಮಾಡಿ ಎತ್ತಿಡೋದನ್ನು ನನಗೆ ಅದನ್ನು ಎತ್ತಿಡೋದೇ ಹಿಂಸೆ ಆಗೋಗ್ಬಿಡುತ್ತೆ. ಅದಕ್ಕೆ ಅವ್ನಿಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡ್ಕೊಪ್ಪ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಬೆಳ ಬೆಳಗ್ಗೆ ಎದ್ದು ನಾನು ಅವನಿಗೆ ಪಂಚೆ ಕಟ್ಟೋದು, ಪಂಚೆ ಬಿಚ್ಚೋದು ಇದೇ ಕೆಲಸ ನನಗಿರುತ್ತೆ. ಹಾಗಾಗಿ ಅವನಿಗೆ ಏನೂ ಹೇಳೋಕ್ಕೆ ಹೋಗಿಲ್ಲ. ಸರಿ, ಅವ್ನಿಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ಈಗ ಫೈನಲಿ ಎಲ್ಲರದು ರೆಡಿ ಆಯಿತು.
ಪಲಾವು ಹೊಗಳು ಸೂಪರ್, ಉಸಿರು ಬಿಡ್ತಿಲ್ಲ.
ಏನಿದು ಏನಿದು?
ಸರಿ, ಇವಾಗ ಹೋಗಿ ನಾನು ಸ್ನಾನಕ್ಕೆ ಹೋಗ್ತೀನಿ. ಕಾಳು, ಬೀನ್ಸ್ ಕಾಳು ಚೈತಿಗೆ ತಲೆ ಬಾಚ್ಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ. ನೀವು ಹೋಗೋಷ್ಟ್ರಲ್ಲಿ ನಾನು ಬಂದೇ ಬಿಡ್ಬೋದು, ಆಯಿತಾ? ನೀನು ಹೋದ್ಮೇಲೆ ಮತ್ತೆ ತಲೆ ಮೇಲೆಲ್ಲ ನೀರು ಹಾಕ್ಕೋಬಾರ್ದು ಅಂತಾರೆ ಅದಕ್ಕೆ.
ಬೆಳಿಗ್ಗೆ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಹಾಗೆ ನನ್ನದೇ ಆದಂಥ ಕೆಲಸಗಳು ಇರುತ್ತಲ್ಲ, ಆ ಕೆಲಸ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನ ಅಡುಗೆ ಮಾಡ್ತಿರೋ ಅಂಥದ್ದು. ಮಧ್ಯಾಹ್ನ ಅಡುಗೆಗೆ ಆಲ್ರೆಡಿ ಹೇಳಿದಾಗೆ ಕರಳೆ, ಅಂದರೆ ನಾವು ಕರಳೆ ಅಂತೀವಿ, ಕೆಲವೊಬ್ಬರು ಇದನ್ನು ಕಳಲೆ ಅಂತಲೂ ಕೂಡ ಕರೀತಾರೆ, ಕಳಲೆ ಅಂತ. ಇದನ್ನು ಒಂದು ಅಂದರೆ ನಮ್ಮ ತಾಯ ತಂದೆ ತಾಯಿ ಮನೆ ಕಡೆಯೇ ಬೇರೆ ಥರ ಮಾಡ್ತಾರೆ, ಬಟ್ ನಮ್ಮ ಯಜಮಾನ್ರ ಮನೆ ಕಡೆಯೇ ಬೇರೆ ಮಾಡ್ತಾರೆ. ನಾನು ಆಲ್ರೆಡಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಹಾಸನ ಮಂಡ್ಯ ಸ್ಟೈಲು ಇವೆರಡೂ ಕೂಡ ಆಪೋಸಿಟ್ ಫುಡ್ಡು ಇರೋವಂಥದ್ದು. ಇವ್ರದ್ದೇ ಮಂಡ್ಯ ಸ್ಟೈಲ್ ಫುಡ್ಡೇ ಬೇರೆ, ಜೊತೆಗೆ ಹಾಸನದು ಫುಡ್ಡೇ ಬೇರೆ, ಆಪೋಸಿಟ್ ಅನ್ನೋ ಥರ ಇರುತ್ತೆ. ಹಂಗಾಗಿ ಸ್ವಲ್ಪ ನಾನು ಆದಷ್ಟು ನಮ್ಮ ಮನೆಯವ್ರಿಗೆ ಇಷ್ಟ ಆಗೋ ಥರನೇ ನಾನು ಅಡುಗೆ ಮಾಡ್ತಾಯಿರ್ತೀನಿ. ಅಮ್ಮ ಮನೆ ಕಡೆ ಈ ಒಂದು ಕಳಲೆ ಸಾರನ್ನ ಏನು ಮಾಡ್ತಾರೆ ಅಂತಂದರೆ, ಇದಕ್ಕೆ ಎಲ್ಲ ಥರ ಕಾಳುಗಳು, ತರಕಾರಿ, ಸೊಪ್ಪು ಇದನ್ನೆಲ್ಲ ಹಾಕ್ತಾರೆ. ಎಲ್ಲ ಹಾಕಿ ಒಂದು ರಾಶಿ ಅನ್ನೋಂಗೆ ಗೊಜ್ಜನ್ನ ಮಾಡ್ತಾರೆ. ಅಂದರೆ ಸೊಪ್ಪಲ್ಲೂ ಕೂಡ ಕೆಲವೊಂದು ಸೊಪ್ಪನ್ನ ಹಾಕ್ತಾರೆ, ಕಾಳುಗಳನ್ನು ಎಲ್ಲ ನೆನೆಸಿಟ್ಟು ಹಾಕುವಂಥದ್ದಿರುತ್ತೆ, ಹಸಿ ಕಾಳಿದ್ರೆ ಅದನ್ನು ಕೂಡ ಹಾಕ್ತಾರೆ, ತರಕಾರಿನೂ ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾರೆ. ಆದರೆ ಯಜಮಾನ್ರ ಮನೆ ಕಡೆ ಫುಲ್ ಆಪೋಸಿಟ್, ಅವ್ರು ಯಾವುದೇ ಕಾರಣಕ್ಕೂ ಇದಕ್ಕೆ ತರಕಾರಿ ಸೊಪ್ಪು ಏನೂ ಬಳಸಲ್ಲ, ಮತ್ತು ಎಲ್ಲ ಥರ ವೆರೈಟಿ ಕಾಳುಗಳ್ನೂ ಕೂಡ ಅವ್ರು ಹಾಕಲ್ಲ. ಅವ್ರಿಗೆ ಏನಿದ್ರು ಈ ಒಂದು ಕಳಲೆ ಸಾರು ಅಂತ ಏನು ಕರಿತೀವಿ ಇದನ್ನು ಆದಷ್ಟು ನಮಗೆ ಅದೇ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇರಬೇಕು. ಹಾಗಾಗಿ ಇದಕ್ಕೆ ಜಸ್ಟು ಒಂದು ಬೀನ್ಸ್ ಕಾಳು ಅಥವಾ ಅಂದರೆ ನೆನೆಸಿಟ್ಟಿರುವಂಥ ಬೀನ್ಸ್ ಕಾಳಾದರೂ ಆಗುತ್ತೆ, ಇಲ್ಲ ಹಸಿ ಬೀನ್ಸ್ ಕಾಳಾದರೂ ಆಗುತ್ತೆ, ಅಥವಾ ಅಲಸಂದೆ ಕಾಳು, ಈ ಥರದ್ದು ಕಾಳುಗಳನ್ನು ಹಾಕಿ ಮಾಡುವಂಥದ್ದು. ಅದರಲ್ಲಂತೂ ಹಸಿ ಕಾಳಿದ್ರಂತೂ ತುಂಬಾ ಟೇಸ್ಟು ಜಾಸ್ತಿ ಆಗಿರುತ್ತೆ ಅನ್ಬೋದು. ಹಾಗಾಗಿ ಹೆಂಗೂ ಊರಿಂದನೇ ತಂದಿದ್ದರು ಅಲಸಂದೆ ಕಾಳು ಜೊತೆಗೆ ಬೀನ್ಸ್ ಕಾಳು ಎಲ್ಲ. ಅದನ್ನು ನಾನು ಫಸ್ಟು ಒಂದು ವಿಷಲ್ ಹಾಕ್ಸ್ಕೊಂಡಿದ್ದೆ ಸ್ವಲ್ಪ ಉಪ್ಪಾಕಿ. ಆನಂತರ ಇಲ್ಲಿ ಇನ್ನೊಂದು ಕಡೆ ಪಾತ್ರೆಯಲ್ಲಿ ನಾನು ಈರುಳ್ಳಿ, ಟೊಮೆಟೊ, ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಒಗ್ಗರಣೆ ಮಾಡಿ ಏನದು ಕಡಲೆನ ನಾನು ನೆನೆಸಿಟ್ಟು ಚೆನ್ನಾಗಿ ವಾಶ್ ಮಾಡಿ ಮಾಡಿ ಇಟ್ಟಿದ್ದೆ, ಅದನ್ನು ನಾನಿವಾಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೆ ತಪ್ಪಲೆಲ್ಲೇ ಬೇಯಿಸಿದ್ರು ಕೂಡ ಬೇಗನೆ ಬೆಂದ್ಬಿಡತ್ತೆ. ಮಸಾಲೆನೂ ಕೂಡ ಇಲ್ಲಿ ರೆಡಿಯಾಗಿದೆ ರುಬ್ಬಿಟ್ಕೊಂಡು.
ಈಗ ಟೈಮ್ ಬಂದು ಎರಡು ಗಂಟೆ ಆಯ್ತಾ ಬಂತು. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಥವಾ ಬರೀ ರೈಸ್ ಮಾಡಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಎರಡೆರಡು ಯೋಚನೆ ಮಾಡ್ತಾ ಇದ್ದೀನಿ. ಸ್ವಲ್ಪ ರೈಸ್ ಕೂಡ ಇದೆ ರಾತ್ರಿದು, ಹಾಗಾಗಿ ಬರೀ ಮುದ್ದೆ ಮಾಡಿಬಿಡೋಣವಾ, ಇನ್ನೇನು ಮಕ್ಕಳೆಲ್ಲ ಬಂದರೆ ಸಾಯಂಕಾಲ ಊಟ ಮಾಡೋಂಗಿದ್ರೆ ಮುದ್ದೆ ಕೂಡ ತಿಂತಾರೆ ಅಂತ ಒಂದು ಯೋಚನೆ. ನೋಡೋಣ, ಇನ್ನು ಯೋಚನೆ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಚಕ್ಲಿನೂ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ, ಏಕೆಂದರೆ ಸಾಂಬಾರು ನಮ್ಮ ಮನೆಗೆ ತೊಗೊಂಡು ಹೋಗಬೇಕು, ಹಾಗೆ ಚಕ್ಲಿನೂ ಕೂಡ ಮಾಡ್ಕೊಂಡು ಹೋದರೆ ಅಮ್ಮನಿಗೂ ಕೂಡ ಕೊಡ್ಬೋದು ಅಂತ. ಇದು ಮಸಾಲೆನೂ ಕೂಡ ರುಬ್ಬಾಗಿದೆ. ಇದಕ್ಕೆ ಏನು ಮಸಾಲೆ ಅಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ತೆಂಗಿನಕಾಯಿ, ಸಾಂಬಾರು ಪುಡಿ. ನಾರ್ಮಲ್ ಬೇಳೆ ಸಾಂಬಾರಿಗೆಲ್ಲ ಏನು ಯೂಸ್ ಮಾಡ್ತೀವಿ ಅದೇ ಒಂದು ಸಾಂಬಾರು ಪುಡಿ. ಹುಳಿ ಗಿಳಿ ಅಂತ ಏನು ಹಾಕೋಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಹುಳಿ ಟೊಮೆಟೊನೇ ಬಳಸಿರೋದ್ರಿಂದ ನಾಟಿ ಟೊಮೆಟೊ ಒಂದು ಮೂರು ಟೊಮೆಟೊನೂ ಕೂಡ ಇಲ್ಲಿ ರುಬ್ಬೋದಕ್ಕೆ ಹಾಕಿದ್ದೀನಿ. ಆಮೇಲೆ ಒಂದು ಅರ್ಧ ಟೊಮೆಟೊ ಇಲ್ಲೂ ಕೂಡ ಒಗ್ಗರಣೆಗೂ ಕೂಡ ಹಾಕಿದ್ದೀನಿ. ಹಾಗಾಗಿ ಹುಳಿ ಬಳಸ್ತಾ ಇಲ್ಲ, ಇದೇ ಇದೇ ಹುಳಿ ಸಾಕು ಅಂತ. ಇದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಒಂದೆರಡು ಒಂದು ಐದು ಹತ್ತು ನಿಮಿಷ ಹುರ್ಕೊಳ್ಳೋಣ. ಒಂದು ಅಟ್ಲೀಸ್ಟ್ ಒಂದು ಐದು ನಿಮಿಷನಾದರೂ ಹುರಿಬೇಕು. ಹುರಿದಿದ ನಂತರ ಆಮೇಲೆ ರುಬ್ಬಿರೋ ಮಸಾಲೆ ಹಾಕ್ಬಿಟ್ಟು ಬೇಯಿಸೋದು. ಬೆಂದಿದ್ದಾದಮೇಲೆ ಹಾಲು ಹಾಕ್ಕೊಳ್ಳೋದು. ನೋಡಿ ಕೆನೆ ಹೆಂಗಿದೆ ಹಾಲಲ್ಲಿ. ಹಾಲು ಒಂದು ಅರ್ಧ ಲೋಟದಷ್ಟು ಹಾಲನ್ನ ಸೇರಿಸ್ಕೊತೀನಿ ಅಷ್ಟೇ. ಕೆಲವೊಬ್ಬರು ಇದಕ್ಕೆ ತರಕಾರಿಗಳು ಎಲ್ಲ ಥರ ತರಕಾರಿ ಸೊಪ್ಪು ಎಲ್ಲ ಹಾಕಿ ಮಾಡ್ತಾರೆ, ಬಟ್ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಆ ಥರ ಎಲ್ಲ ಮಾಡಿದ್ರೆ ಅವ್ರಿಗೆ ಕರಳೆ ಸಾರು ಅಂತ ಅನ್ಸಲ್ವಂತೆ, ಹಂಗಾಗಿ ಅವ್ರು ಇಷ್ಟಪಡಲ್ಲ. ನಮ್ಮನೇಲಿ ನಮ್ಮ ಅಮ್ಮನೂ ಕೂಡ ಹಾಗೆ ಮಾಡೋದು, ಎಲ್ಲ ಥರ ತರಕಾರಿ ಸೊಪ್ಪು ಎಲ್ಲ ಹಾಕಿ ಕರಳೆ ಹಾಕಿ ಒಂದಿಷ್ಟು ಮಾಡ್ತಾರೆ. ಅದ್ರಲ್ಲಿ ಕರಳೆ ಎಲ್ಲಿದೆ ಅಂತ ಸಿಗೋದಿಲ್ಲ, ಹುಡುಕ್ಬೇಕು ಕರಳೆ ಯಾವುದು ಅನ್ನೋ ಥರ. ಬಟ್ ಟೇಸ್ಟೇ ಬೇರೆ ಥರ ಬರುತ್ತೆ, ಅದು ಇದೇ ಬೇರೆ ಥರ ಇರುತ್ತೆ. ಬಟ್ ಇದು ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅಮ್ಮನಿಗೂ ಇವಾಗ ಇದೇ ಥರ ಮಾಡಿ ಕೊಟ್ಬಿಡ್ತೀನಿ. ಇದೊಂದು ಸ್ವಲ್ಪ ಹೀಟು, ಏಕೆಂದರೆ ಎಳೆ ಬಿದಿರು ಏನಿರುತ್ತೆ ಅದರದ್ದು ಮಾಡುವಂಥದ್ದಲ್ವ ಅಡುಗೆ, ಇದು ಸ್ವಲ್ಪ ಹೀಟ್ ಜಾಸ್ತಿ ಇರುತ್ತೆ. ಈ ವೆದರ್ಗೆ ಇದು ಹೊಂದ್ಕೊಳ್ಳುತ್ತೆ. ಆದಷ್ಟು ಇಂಥ ವೆದರಲ್ಲೇ ಕೂಡ ಇದನ್ನು ಸಿಗೋದು. ಒಂಥರ ಹೇಗೆ ಅಂದರೆ ಈ ಕೋಲ್ಡ್ ಮಳೆಗಾಲ ಚಳಿಗಾಲದಲ್ಲೆಲ್ಲ ಆದಷ್ಟು ಹೀಟಿಂಗ್ ಪದಾರ್ಥಗಳೇ ತಿನ್ನಬೇಕು, ಯಾಕಂದರೆ ಬೇಸಿಗೆಯಲ್ಲಂತೂ ತಿನ್ನೋಕ್ಕಾಗಲ್ವಲ್ಲ. ಹಂಗಾಗಿ ಇವಾಗ ಆಗ್ತಾಯಿದೆ. ನೆಕ್ಸ್ಟ್ ಇವಾಗ ನಾನು ಮುದ್ದೆಗೆ ಇಟ್ಬಿಡ್ತೀನಿ. ಮುದ್ದೆ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಚಕ್ಲಿ ಮಾಡ್ಕೊತೀನಿ.
ನನ್ನ ವ್ಯೂವರ್ಸಲ್ಲಿ ಎಷ್ಟು ಜನ ಈ ಥರ ಬರೀ ಕರಳೆ ಅಂತ ನಾವು ಕರಿತೀವಿ, ಕೆಲವೊಬ್ಬರು ಕಳಲೆ ಅಂತಲೂ ಕೂಡ ಕರೀತಾರೆ. ಇದನ್ನು ನಾನು ಯಾವ ರೀತಿ ಹೇಳಬೇಕು ಅನ್ನೋದು ಗೊತ್ತಿಲ್ಲ, ಹಾಗಾಗಿ ನಾನು ಎರಡನ್ನೂ ಕೂಡ ಇಲ್ಲಿ ಹೇಳಿದ್ದೀನಿ, ಒಂದು ಕರಳೆ ಅಥವಾ ಒಂದು ಕಳಲೆ ಅಂತ ಹೇಳಿ. ನಿಮ್ಮಲ್ಲಿ ಈ ಥರ ಬರೀ ಕಳಲೆ ಜೊತೆ ಕಾಳು, ಹಸಿ ಕಾಳು ಇಷ್ಟನ್ನೇ ಹಾಕಿ ಮಾಡ್ತೀರಾ ಅಥವಾ ನೀವು ಎಲ್ಲ ಥರ ತರಕಾರಿ ಸೊಪ್ಪು ಹಾಕಿ ಮಾಡ್ತೀರಾ? ಕಮೆಂಟ್ ಮಾಡಿ ಎಷ್ಟು ಜನ ಈ ಥರ ಮಾಡ್ತೀರಾ ಅಂತ. ಫೈನಲ್ ಇವಾಗ ನಾನು ರುಬ್ಬಿಟ್ಟಿರೋಂಥ ಒಂದು ಮಸಾಲೆನೂ ಕೂಡ ಹಾಕಿಬಿಟ್ಟು ಒಂದನ್ನು ಬೇಯೋದಕ್ಕೆ ಇಟ್ಟೆ. ಆನಂತರ ಇವತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ ಸಾಯಂಕಾಲ ಸ್ಕೂಲಿಂದ ಬಂದಾಗ ಏನಾದರೂ ಅವ್ರಿಗೂ ಬೇಕು ಅನಿಸ್ತಾ ಇರುತ್ತೆ. ಜೊತೆಗೆ ನಾನು ಕೂಡ ಹೊಸದಾಗೆಲ್ಲ ಯಾವಾಗ ಯಾವಾಗ ನಿಪ್ಪಟ್ಟು ಚಕ್ಲಿ ಹಿಟ್ಟು ಮಾಡ್ತಾನೆ ಇರ್ತೀನಿ. ಆಗಂತೂ ಕಂಪಲ್ಸರಿ ನಾನು ಮಾಡ್ತಾನೇ ಇರ್ತೀನಿ. ಈಗಂತೂ ಚಕ್ಲಿ ಮತ್ತು ನಿಪ್ಪಟ್ಟು ಅನ್ನೋದು ಕಾಮನ್ ಆಗಿಬಿಟ್ಟಿದೆ ನಮ್ಮ ಮನೇಲಿ. ಮೊದಲೆಲ್ಲ ಬರೀ ಯಾವಾಗಲೂ ಒಂದೊಂದು ಸರಿ ಅನ್ನೋ ಥರ ಮಾಡ್ತಾಯಿದ್ದಿದ್ದು. ಹಾಗಾಗಿ ಇವಾಗ ಒಂಥರ ಯಾವಾಗಲೂ ವಾರದಲ್ಲಿ ಒಂದು ದಿನ ಕಂಪಲ್ಸರಿ ಅನ್ನಂಗೆ ಇದ್ದೇ ಇರುತ್ತೆ. ಇದಕ್ಕೆ ಏನಪ್ಪ ಅಂದರೆ ಮೇಯ್ನ್ ಚೆನ್ನಾಗಿ ಕಾದಿರುವಂಥ ಎಣ್ಣೆ ಹಾಕ್ಕೋಬೇಕು. ಆ ಎಣ್ಣೆ ಹಾಕ್ಕೊಂಡ್ರೇ ಅದು ಒಂದು ಟೇಸ್ಟು ಅಥವಾ ಒಂದು ಗರಿ ಗರಿ ಗರಿಯಾಗಿ ಬರುತ್ತೆ ಅಂತಾರಲ್ಲ, ಅದು ಮೇಯ್ನ್ ಅದರಲ್ಲಿರೋದು ಚೆನ್ನಾಗಿ ಕಾದಿರುವಂಥ ಎಣ್ಣೆ ಅಥವಾ ಬೆಣ್ಣೆ ಅಥವಾ ತುಪ್ಪ, ಇದನ್ನು ಮೂರಲ್ಲಿ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಹಾಗೆ ಇದನ್ನು ನಾನು ತಣ್ಣೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಅಂತ ಏನು ಬಿಸಿನೀರೇನು ಹಾಕೋದಕ್ಕೆ ಹೋಗಲ್ಲ, ತಣ್ಣೀರಲ್ಲೇ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಸಾಂಬಾರು ಆಗುವಷ್ಟರಲ್ಲಿ ನಾನು ಮುದ್ದೆನೂ ಕೂಡ ಮಾಡಿಟ್ಟಾಯಿತು, ರೈಸು ಕೂಡ ಆಯಿತು. ಅದು ಇನ್ನೂ ಸ್ವಲ್ಪ ಬೇಕು ಬೇಯೋದಕ್ಕೆ ಟೈಮು. ಹಾಗೂ ಕುಕ್ಕರಲ್ಲೂ ಹಾಕಿಬಿಟ್ಟು ನಾವು ಒಂದೆರಡು ವಿಷಲ್ ಕೂಗಿಸ್ಕೋಬೋದು. ಕೆಲವೊಂದು ಟೈಮಲ್ಲಿ ತುಂಬ ಎಳೆ ಬಿದಿರು ಏನಾದರೂ ಆಗಿದ್ದರೆ ಅದೇನಾಗ್ಬಿಡುತ್ತೆ, ಮೊಸರಾದಂಗೆ ಆಗೋಗ್ಬಿಡುತ್ತೆ. ನಾನು ಅದಕ್ಕೆ ಆ ಒಂದು ತಲೆನೋವೇ ಬೇಡ, ತಪ್ಪಲೆಲ್ಲ ಎಷ್ಟೊತ್ತು ಬೇಯುತ್ತೆ ಬೇಯಲಿ ಅಂತ ಹೇಳಿ ನಿಧಾನಕ್ಕೆ ತಪ್ಪಲೆಲ್ಲೇ ಬೇಯಿಸುವಂಥದ್ದು. ಅದು ಬೇಯೋಷ್ಟರಲ್ಲಿ ಅಥವಾ ಇನ್ನೇನು ಚಕ್ಲಿನೂ ಮಾಡಿಬಿಡೋಣ, ಬೇಗ ಬೇಗ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಈಗ ಒಂದು ಕಡೆ ಎಣ್ಣೆನೂ ಕೂಡ ಕಾಯೋದಕ್ಕಿಟ್ಟು ಇಲ್ಲಿ ಇನ್ನೊಂದು ಕಡೆ ಚಕ್ಲಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಾರ್ಮಲ್ ನೀವು ತಣ್ಣೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಉಪ್ಪು ಏನನ್ನೂ ಹಾಕುವಂಥದ್ದು ಬೇಡ. ಉಪ್ಪಿಂದನೂ ಕೂಡ ಇದರಲ್ಲಿ ನಾವು ಹಾಕಿರ್ತೀವಿ. ನೀವು ಒಂದು ಸ್ವಲ್ಪ ಹಿಟ್ಟನ್ನು ಟೇಸ್ಟ್ ಮಾಡಿ ನೋಡಿ, ಏನಾದರೂ ಉಪ್ಪು ಬೇಕು ಅಂದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ಜಸ್ಟ್ ಕಾದಿರುವಂಥ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಹಾಗೆ ನಾನು ಇನ್ನೊಂದು ವಿಚಾರ ಹೇಳಬೇಕಾ ಬೇಡವಾ ಗೊತ್ತಿಲ್ಲ. ನನಗೊಬ್ಬರು ಮಾಮೂಲಿ ನಾರ್ಮಲಾಗಿ ಜನ್ರಲಾಗಿ ಕಾಲ್ಗಳು ಬರ್ತಾ ಇರುತ್ತೆ. ಕೆಲವೊಂದು ಟೈಮಲ್ಲಿ ನಾನು ಆರ್ಡ್ರ್ ಮಾಡಿದವ್ರು ಯಾರಿರ್ತಾರೆ, ವಾಟ್ಸಪ್ ಕಾಲ್ ಮಾಡಿದಾಗ ರಿಸೀವ್ ಮಾಡೋಕ್ಕಾಗಲ್ಲ, ಮಾತಾಡಿರೋಕ್ಕಾಗೋದಿಲ್ಲ. ಬಟ್ ಸಮ್ಟೈಮ್ಸ್ ನಾನು ಏನಾದರೂ ಫ್ರೀಯಾಗಿದ್ದಾಗ ರಿಸೀವ್ ಮಾಡಿಬಿಡ್ತೀನಿ. ಆ ಒಂದು ಟೈಮಲ್ಲಿ ತುಂಬ ಜನ ತುಂಬ ಚೆನ್ನಾಗಿ ಮಾತಾಡೋರು ಇದ್ದಾರೆ. ಕೆಲವೊಬ್ಬರು ಅಂದರೆ ಇಷ್ಟು ತಿಂಗಳುಗಳಲ್ಲಿ ಈಗ ಸುಮಾರು ಒಂದು ಸೆವೆನ್ ಮಂತ್ಸ್ ಕಂಪ್ಲೀಟ್ ಆಗಿ ಏಯ್ಟ್ ಮಂತ್ಸ್ ರನ್ನಿಂಗ್ ಆಗ್ತಾಯಿದೆ. ಇಷ್ಟು ತಿಂಗಳಲ್ಲಿ ನಾನು ಫಸ್ಟ್ ಕಾಲ್ ಅನಿಸುತ್ತೆ ಈ ಥರ ಓವರಾಗಿ ಮಾತಾಡಿದ್ದು ಅಂತ ಅಂದ್ಕೊಂಡಿದ್ದು. ಅವ್ರು ಕಾಲ್ ಮಾಡಿದ್ರು, ನಾರ್ಮಲಾಗಿ ಕಾಲ್ ಮಾಡಿ ಇದೆಲ್ಲ ರೇಟೆಲ್ಲ ಕೇಳ್ಕೊಳ್ತಾಯಿದ್ರು, ಹೇಗೆ ಏನು ಎತ್ತ ಹೇಗೆ ಮಾಡೋದು ಎಲ್ಲ ಎಲ್ಲ ಕೇಳ್ಕೊಂಡ್ಮೇಲೆ ಹೇಗೆ ಮಾತಾಡೋದು ಅಂದರೆ, ಅಲ್ಲ ನಮ್ಗೆ ಹೇಗೂ ಚಕ್ಲಿ ಮಾಡ್ಕೊಳಕ್ಕೆ ಬರೋದಿಲ್ಲ, ಹಿಟ್ಟೇ ರೆಡಿ ಮಾಡಿಬಿಟ್ಟಿದ್ದೀರಲ್ಲ, ನೀವೇ ಎಣ್ಣೆಲಿ ಕರೆದು ಕೊಟ್ಬಿಡಿ, ಆರಾಮ್ಸೆ ಕೂತ್ಕೊಂಡು ತಿನ್ಕೊತೀವಿ ಅನ್ನೋ ಥರ ಮಾತಾಡಿದರು. ನನಗೊಂದು ಸ್ವಲ್ಪ ನಗುನೂ ಬಂತು, ಅಪ್ಪ ಹೆಂಗೆಲ್ಲ ಜನ ಯೋಚನೆ ಮಾಡ್ತಾರಲ್ಲ ಅಂತ.
ಓಕೆ ಫ್ರೆಂಡ್ಸ್, ಆಯಿತು. ನಾನು ಊಟ ಮಾಡಿದ ಮೇಲೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಟೈಮ್ ಬಂದು ತೋರಿಸ್ಬಿಡೋದು ಒಳ್ಳೇದು.
ನಾಲ್ಕು ಗಂಟೆಗೆ ಇನ್ನು ಒಂದು ಎಷ್ಟು ನಿಮಿಷ ಇದೆ, ಐದು ನಿಮಿಷ ಇದೆ ಅಷ್ಟೇ. ಮೂರು ಐವತ್ತಾಯಿತು. ಮಕ್ಕಳನ್ನ ಕರ್ಕೊಂಬರೋಕ್ಕೆ ಮನೆಯವ್ರು ಹೋದರು. ನಾನು ಹೊಟ್ಟೆ ಹಸಿದಾಯಿತು. ಅಡುಗೆ ಮಾಡಿ ನಾನು ಊಟ ಮಾಡೋಷ್ಟರಲ್ಲೇ ಮೂರುವರೆ. ನಾನು ಊಟ ಮಾಡಿದಾಗ, ನಾನು ಊಟ ಮಾಡಿದಾಗ ಮೂರುವರೆ, ನಮ್ಮ ಮನೆಯವ್ರಿಗೆ ಊಟ ಕೊಟ್ಟಾಗ ಮೂರು ಗಂಟೆ. ಫೈನಲಿ ಚಕ್ಲಿ ಆಗಿ ನೋಡಿದ್ರಿ, ಮಾಡಿದ್ದಾಗಿದೆ. ನನ್ನ ವೀವರ್ಸ್ ಒಬ್ಬರು ಕಮೆಂಟ್ ಹಾಕಿದ್ರು ಅಂತ, ಸುಷ್ಮಾ ಅರ್ಧ ಕೆ ಜಿ ಹಿಟ್ಟಲ್ಲಿ ಎಷ್ಟು ಚಕ್ಲಿ ಆಗ್ಬೋದು ಅಂತ. ನಾನಿಲ್ಲಿ ಮೂರು ಸುತ್ತು ಸುತ್ತುತ್ತೀವಿ ಅಂತಾರಲ್ಲ, ಆ ಥರ ನಾನು ಇಷ್ಟೇ ಮೂರು ಸುತ್ತು ಸುತ್ತು ಅಂಥದ್ದು ಈ ಥರ. ಅಂದರೆ ದೊಡ್ಡದಾಗಿ ತೊಗೊಂಡ್ರೆ ಈ ಈ ಥರ ಬರುತ್ತೆ. ನೀವು ಚಿಕ್ಕದಾಗಿ ಸುತ್ತುತ್ತೀನಿ ಅಂದರೆ ನೋಡಿ ಈ ಥರನೂ ಬರುತ್ತೆ ಮೂರು ಸುತ್ತು. ಒಟ್ಟಿನಲ್ಲಿ ಈ ಥರ ದೊಡ್ಡದು ಚಿಕ್ಕದು ಅನ್ನೋ ಥರ ಮಾಡಿದ್ದೀನಿ, ಯಾಕಂದರೆ ಈಕ್ವಲಾಗಿ ಒಂದೇ ಥರ ಮಾಡೋಕ್ಕಾಗಲ್ವಲ್ಲ. ಹಾಗಾಗಿ ಸುಮಾರು ಇಲ್ಲೊಂದು ಐವತ್ತ್ಮೂರು ಚಕ್ಲಿ ಆಗಿದೆ. ಅರ್ಧ ಕೆ ಜಿಲಿ ಐವತ್ತ್ಮೂರು ಚಕ್ಲಿ ಆಗಿದೆ. ಬಟ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ನಾವು ಆಲ್ರೆಡಿ ನಾನು ಮನೆಯವ್ರು ಒಂದೆರಡು ತಿಂದರು, ನಾನು ಒಂದು ತಿಂದೆ. ಸೊ ಆಯಿತು. ಈಗ ಅಮ್ಮಂಗೆ ಒಂದು ಸ್ವಲ್ಪ ತೊಗೊಂಡೋಗ್ತೀನಿ ಇದರಲ್ಲಿ. ಹಾಗೆ ಕರಳೆ ಸಾರು ಅಮ್ಮಂಗೋಸ್ಕರ ಅಂತಲೇ ಇವತ್ತು ಚಕ್ಲಿ ಮಾಡಿದ್ದು. ಯಾಕಂದರೆ ಲಾಸ್ಟ್ ಟೈಮ್ ಮಾಡಿದ್ದು ನಿಪ್ಪಟ್ಟು ಅಮ್ಮನಿಗೆ ಒಂದು ತೊಗೊಂಡೋಗೋಕ್ಕಾಗಿಲ್ಲ, ನಮ್ಮನೇಲೇ ಖಾಲಿ. ಅರ್ಧ ಕೆ ಜಿ ಹಿಟ್ಟು ಅಷ್ಟೆಲ್ಲ ಮಾಡಿರಲಿಲ್ಲ, ಸ್ವಲ್ಪ ಮಾಡಿದ್ದೆ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಮಾಡಿದ್ದೆ ಅಷ್ಟೇ. ಹಾಗಾಗಿ ಅದು ಅವತ್ತಿಂದ ದಿನ ಸ್ವಲ್ಪ ತಿಂದಿದ್ರು, ಬೆಳಗ್ಗೆಗೆ ಖಾಲಿ ಆಗೋಯ್ತು. ಅದಕ್ಕೋಸ್ಕರ ಇವಾಗ ಅಮ್ಮಂಗೆ ತೊಗೊಂಡೋಗಿ ಫಸ್ಟು ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ ಇದ್ದೀನಿ. ಮಕ್ಕಳು ಬಂದಮೇಲೆ ಅವ್ರಿಗೂ ಊಟ ಎಲ್ಲ ಕೊಟ್ಬಿಟ್ಟು ಹೋಗ್ಬಿಟ್ಟು ಬರೋಣ ಅಂತ. ಇದು ಲಾಸ್ಟಲ್ಲಿ ಹಿಟ್ಟು ಉಳಿಯುತ್ತಲ್ಲ, ಎಲ್ಲ ಪ್ರೆಸ್ ಮಾಡಿ ಎಲ್ಲ ಆದಮೇಲೆ ಅಂಟ್ಕೊಂಡಿರ್ತು ನೋಡಿ, ಅದನ್ನು ಸುತ್ತಬಿಟ್ಟು ಹಾಕಿದ್ದೆ ಹಂಗೆ ಅಷ್ಟೇ. ಅದು ಅದು ಅಡುಗೆನೂ ಆಯಿತು, ಜೊತೆಗೆ ಚಕ್ಲಿನೂ ಆಯಿತು. ಈಗ ಹೋಗಿ ನಮ್ಮ ಮನೆಗೆ ಕೊಟ್ಟು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಇಲ್ಲೇ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಮಕ್ಕಳು ಬರಲಿ, ಬಂದಮೇಲೆ ಏನು ಅಂತ ನೋಡಿಬಿಟ್ಟು ಅವ್ರಿಗೆಲ್ಲ ಕೊಟ್ಬಿಟ್ಟು ಆಮೇಲೆ ಹೋಗುವಂಥದ್ದು. ಬಂದರು ಬಂದರು ನಮ್ಮನೆ ಚಿಂಟು ಗೌಡ್ರು ಬಂದರು. ಬಂದಿದ ತಕ್ಷಣ ಅವ್ರಿಗೆ ಬಾಯಿ ಕೈ ಹೋಗೋ ಚಕ್ಲಿಗೆ ಮಾತ್ರ. ಏನು ತೊಗೊತಾ ಇದ್ಯಾ?
ಪ್ಲೇಟ್ ಅಂತ ಚಕ್ಲಿ
ಊಟ ಮಾಡೋ, ಮುದ್ದೆ ಮಾಡಿದ್ದೀನಿ ನಾನು.
ಬೇಡ ಕರಳೆ. ಇದೇನು?
ನಾನು ಕರಳೆನೇ ಕೊಡೋದು, ಕರಳೆ ಬಿಟ್ಟು ಬೇರೆ ಏನು ಕೊಡಲ್ಲ. ರಾತ್ರಿಗೂ ಅದೇ ಇರೋದು. ನೀನು ಈಗ ತಿಂದಿಲ್ಲ ಅಂದರೆ ರಾತ್ರಿಗೆ ಮುದ್ದೆ ತಿನ್ನಲೇಬೇಕು ಅದೇ ಸಾಂಬಾರಲ್ಲೇ.
ಹ್ಮ್, ಇಷ್ಟ ಆಗಲ್ಲ.
ಇಲ್ಲ ಸಾಕು ಚಕ್ಲಿ ನಾಲ್ಕು ಊಟ.
ಯಾಕೆ ತಿನ್ನಿಸ್ತೀರ ತಿನ್.
ಅಜಯ್
ಜಾಸ್ತಿ ಆದ್ರೆ ತೆಗೆದಿಡುವಂತಿದ್ದು.
ನಾನು ಮೋ ಮನೆಗೆ ಹೋಗ್ತಿದ್ದೀನಿ ಎದ್ಕೊಂಡು ಇವಾಗ. ನಿಮ್ಮ ಅಪ್ಪಂಗೆ ಒಂದೆರಡು ಕೊಡು, ನೀನೊಂದೆರಡು ತಿನ್ನು. ಊಟ ಮಾಡು ಚಿಂಟು, ಮುದ್ದೆ ಮಾಡಿಕೊಂಡು. ಅಲ್ಲ ಸಾರಿ, ಮುದ್ದೆ ಮಾ ಮುದ್ದೆ ಮಾಡಿದ್ದೀನಿ.
ಮುದ್ದೆ ಮಾಡ್ಕೊಂಡು
ಹೇಳೋ ಮಾತೇ ಕೇಳ್ತಾ ಇಲ್ಲ. ನೀನು ಮುದ್ದೆ ತಿನ್ನಮ್ಮ, ಕರಳೆ ಸಾರು. ಇವಳು ತಿಂತಾಳೆ, ಅವ್ನು ತಿನ್ನಲ್ಲ, ಅದೇ ಹಿಂಸೆ ನಮಗೆ.
ಹಾಕೊಂಡು.
ಹೇಗಿದೆ ಚಕ್ಲಿ?
ಈಗ ನನ್ನ ಹಿಂದೆ ನನ್ನ ಎರಡು ಮಕ್ಕಳುಗಳು ಕೂಡ ಬರ್ತಾ ಇದ್ದಾರೆ. ಇನ್ನು ನಿನ್ ಚಪ್ಪಲಿ ಹಾಕೊಂಬ, ನಿನ್ ಚಪ್ಪಲಿ ಹಾಕೊಂಬ. ಆಗ್ಲೇ ಒಂದ್ಸರಿ ನನ್ ಚಪ್ಪಲಿ ಹಾಕೊಂಡ್ ಜಾರ್ ಬಿದ್ದು ಕಾಲ್ ಏಟ್ ಮಾಡಿಸ್ಕೊಂಡಿದ್ದಾಗಿದೆ, ಈಗ ಮತ್ತೆ ಅದನ್ನೇ ಹಾಕೊಂಡ್ ಬರ್ತಿದ್ದೆ.
ಅದಲ್ಲ, ಅದು ಬೇರೆದು.
ಯಾವ್ದಾದ್ರೇನ್ ಬೇಡವಾ, ನಿಂದ್ ಹಾಕೊಂಡ್ ಬಾ. ಕೊಬ್ಬು ಜಾಸ್ತಿ ಏನಾದ್ರೂ ಹೇಳಿದ್ರೆ ಮುಖ ತಿರ್ಸೋದು. ಸರಿ ಬಿಡ್ರು, ಲಿಫ್ಟ್ ಕ್ಲೋಸ್ ಆಗ್ಲಿ. ಈಗ ಅಮ್ಮ ಮನೆಗೆ ಹೊರಟ್ವಿ, ಹೋಗಿ ಅಮ್ಮ
ನನ್ನ ತಲೆ ಸ್ನ್ಯಾಂಟು.
ಅಮ್ಮಂಗೆ ಕೊಟ್ಟು ಬರೋಣ ಅಂತ. ಅದೇನು ಏನು ಮಾಡಿದ್ರು ಅಮ್ಮಂಗೆ ಕೊಟ್ಟರೆ ಒಂದು ಸಮಾಧಾನ ಅಂತ. ಹತ್ರ ಹತ್ರ ಇರೋದಕ್ಕೆ, ಅಮ್ಮ ಹತ್ರ ಇರೋದಕ್ಕೆ ಓಕೆ ಕೊಟ್ಟು ಬರ್ತೀವಿ.
ಕೈ ತೆಗಿ ತೆಗಿ,
ದೂರ ಹಾಂ ಕೊರಿಯರ್ ಇಲ್ಲಿಂದ ಹೋಗೋಷ್ಟ್ರಲ್ಲೆಲ್ಲ ಅಳ್ಸಾಗಿದೆ.
ಇಲ್ಲಾಂದ್ರೆ ಕೊರಿಯರ್ ಪುಡಿ ಪುಡಿ ಆಗಿ ಹೋಗಿರತ್ತಿಲ್ಲ ಅಂದ್ರೆ.
ಅದೇ ದೂರ ಇದ್ದಿದ್ರೆ ಭಾಳ ಕಷ್ಟ ಆಗ್ತಿತ್ತು ನಂಗೆ. ನಮ್ಮಮ್ಮಂದು
ಅದೇ ಹೊಸ ಮನೆ ಹತ್ರ ಹೋದ್ರೆ ಮಸ್ತ್ ಕಷ್ಟ.
ಇವತ್ತು ಮಾಡ್ತೀನಿ ಒಂದ್ಸತಿ.
ಮೊನ್ನೆ ನಿಪ್ಪಟ್ಟು ಮಾಡಿದ್ದೆ ಎಲ್ಲ ಖಾಲಿ, ಅದಕ್ಕೆ ಚಕ್ಲಿ ಒಂದಿತ್ತು ತಗೊಬಂದೆ.
ಚೆನ್ನಾಗವೆ ಬಿಡವ.
ಯಪ್ಪ,
ಇವತ್ತು ಮಾಡಿದ್ದು, ಹೆಂಗೂ ಕರಳೆ ಸಾರು ತರಬೇಕಿತ್ತಲ್ಲ ಅಂದ್ಬಿಟ್ಟು
ಅಲ್ಲ ಹೇಳೋದು ಚೆನ್ನಾಗವೆ. ನಿಮ್ಮ ಅಪ್ಪನಿಗೆ ಸೂಪರಾಗವೆ ಮಾತ್ರ.
ಚಳಿಗೆ.
ನಾನು ಒಂದು ತಿ
ನನಗೆ ನಿಪ್ಪಟ್ ಬೇಡ, I mean ಕಳ್ಳೆ ಬೇಡ.
ನಾನು ಒಂದು ತಿನ್ನಲಿಲ್ಲ ಅವತ್ತು ಕೊಟ್ಟವ ನಿಮ್ಮ ಅಪ್ಪನಿಗೆ ತಿನ್.
ನೀನು ಕರಳೆನೂ ತಿನ್ಬೇಡ, ಮನೇಲಿ ಊಟನೂ ಮಾಡಬೇಡ, ನೀನು ಏನು ಮಾಡಬೇಡ ಅಷ್ಟೇ.
ಚಕ್ಲಿನೂ ಮುಟ್ಟ ಕೂಡ್ದು.
ಚಕ್ಲಿ ಮಾತ್ರ ಎಣ್ಸ್ಕೊಂಡು ಎಣ್ಸ್ಕೊಂಡು ತಿಂತ್ಯಾ?
ನಂಗೆ ಬೇಕಾದ್ರೆ ಸಾರ ಕೊಡಿ, ನಂಗೆ ಕಳ್ಳೆ ಬೇಡ.
ಕರಳೆ ಒಂದು ಗುತ್ತು ಹಾಕಿಲ್ಲ ಗೊತ್ತಾ?
ಆಯಿತು, ಸಾರೇ ತಿನ್ನು ತಿನ್ನು, ಆಯ್ತು ಸಾರೇ, ಯಾರು ಬೇಡ ಅಂದವ್ರೆ.
ಫಸ್ಟ್ ಇವನ್ ತಿನ್ನೋನ್ ಕರಳೆನ, ಇವಾಗ ಕರಳೆ ಎಲ್ಲ
ಏನು ಮಾಡ್ತಾ ಇದ್ದಮ್ಮ?
ಕೊಬ್ಬರಿ ತುರಿ ಕೊಬ್ಬರಿ ತುರಿ ಮನೇಲಿ ತುರಿದ್ಬಿಟ್ಟು ಜಾಸ್ತಿ ಹಾಕ್ಬಿಟ್ಟು ತಿನ್ಸ್ಬಿಡ್ಬೇಕು ಅನ್ನಕ್ಕೆ ಹಾಕಿ
ನಾನು ತಿಂತೇನ.
ಏನ ಅವ್ನು ಹೆಂಗಿದ್ರು ತಿನ್ನಲ್ಲ, ಬೇಡ ಬಿಡು, ಸಾರೇ ತಿನ್ಲಿ, ಸಾರಲ್ಲೇ ಅಂಶ ಇರೋದಿಲ್ವೇನಮ್ಮ? ನಮ್ಮಮ್ಮ ನೋಡಿ ಹಿಂಗೆ ಅದೇ ಸಾರೇ ಕುಡೀಲಿ ಬಿಡುಮ್ಮ, ತಲೆ ಕೆಡ್ಸ್ಕೊಬಾರ್ದು ನಾವು.
ಹ್ಞೂ ನಿಜ. ಕುಡೀಲಿ ಬಿಡವ, ಚೆನ್ನಾಗದೆ ಕಣ್ತವೆ,
ನಾವಂತೂ ತಿಂತೀವಪ್ಪ
ನೀನು ತಿನ್ನಮ್ಮ, ನಾನು ತಿಂದಿದ್ದೀನಿ, ನನಗೆ ಸಾಕಾಗಿದೆ, ಮಗ್ಚಿಟ್ಟು ಹೊಡೆದ್ಬಿಟ್ಟಿದೆ ನಾನು ತಿಂದು. ನೀನೇ
ಚೆನ್ನಾಗವೆ. ಕುತ್ಕೊಂಬಿಟ್ರೆ ಎಲ್ಲ ಖಾಲಿ ಮಾಡ್ಬಿಡ್ತೀನಿ ಅಷ್ಟೇ ನಾನು.
ನಾವು ಚಾರ್ಜ್
ನಾನೇನು ಜಾಸ್ತಿನೂ ತಂದಿಲ್ಲ, ಸ್ವಲ್ಪನೇ ತಂದಿರೋದು.
ಇವಾಗ ಅದೆಲ್ಲ ಕುತ್ಕೊಂಡ್ರೆ ಎಲ್ಲ ಖಾಲಿ ಮಾಡ್ಬಿಡ್ತೀನಿ ನಾನು.
ಹ್ಞೂ
ಕೂತಿನ ಕುತ್ಕೊಂಬಿಟ್ರೆ ಹಂಗೆ ನಾನು.
ಈಗ ಅದನ್ನು ಮೆಕ್ಯಾನಿಕ್ ಸ್ಟಾರ್ಟಾ?
ಹ್ಞೂ ಏನೋ ಮಾಡ್ತಾವ ನಾನು ಅಂತ ಹೇಳ್ತಾಳೆ
ನೋಡ್ತಿದ್ದೆ.
ಸೂಪರ್ ಆಗದೆ, ನೋಡ್ತಾ ಇದ್ರೆ ಗೊತ್ತಾಯ್ತಾ ಅದೇ.
ನಮ್ಮಮ್ಮ.
ಟೇಸ್ಟ್ ನೋಡಿ.
ಎಲ್ಲ ನೋಡಿದ ತಕ್ಷಣನೇ ಹೇಳ್ಬಿಡುತ್ತೆ ತಿನ್ನೋದು ಬಿಟ್ಟು.
ನಮ್ಮವ್ವ ಬಾಯಿ ತುಂಬ
ಸೂಪರ್.
ನಿಧಾನ ನೆತ್ತಿಗೆ ಎದ್ಬಿಟ್ಟೈತು. ಹಂಗೆ ನೀಟಾಗಿ ಮುಚ್ಬಿಡು, ಸ್ಪೂನ್ ತೆಗ್ದು ತೊಳೆಯಕ್ಕೆ ಹಾಕ್ಬಿಡು.
ಅಷ್ಟೇ. ನಮ್ಮವ್ವ ತಿನ್ನಲ್ವ ಈಗ?
ಹ್ಞೂ ಮುಚ್ಚು ಹಂಗೆ. ನಿಮ್ಮ ಒಬ್ಬರೇ ತಿನ್ನೋದು, ತಾತ ಅಂತೂ ತಿನ್ನಲ್ಲ ಅದು. ತಾತ ಹೆವಿ ಸಖತ್ ಹೀಟ್ ಅದು, ಎತ್ತಿಟ್ಬಿಡಂಗೆ.
ನಾನು ಒಬ್ಬರೇ ಅದು. ಸೂಪರ್ ರಂಗ ಅಂತಾರಲ್ಲ ಹಂಗೆ.
ಹ್ಞೂ ಚೆನ್ನಾಗಿ ಮಾಡಿದೀವಿ ಹಂಗಾರೆ.
ನಾನು ನೋಡ್ಲಿಲ್ಲ. ಏ ನಾನು ಇಲ್ಲಿ ನೋಡ್ಬಿಟ್ಟು ಮಾಡ್ತಾ ಇಲ್ವಲ್ಲ ಅಂದ್ಬಿಟ್ಟು
ನೀನ್ ಕೊಡು ಮೋಗೆ. ನಾನ್ ವಿಡಿಯೋ ಮಾಡ್ತಿಲ್ಲ ಅಂತ ನಮ್ಮ ಅಮ್ಮಂದು ಒರಿಜಿನಲ್ ಬರ್ತೈತೆ, ಸೂಪರ್ ರಂಗ ಅಂತ.
ಈಗ ನೋಡ್ತಾ ಇದ್ರೆ ಹಿಂಗ್ ಕೂತ್ಬಿಡುದೆ.
ಗನ್ ಇಟ್ಕೊಂಡು ಕೂರ್ತಾರಲ್ಲ ಅದೇ.
ಹ್ಞೂ
ಹ್ಮ್ ಚೆನ್ನಾಗಿ ಮಾಡಿದೀನಿ ಅಂತ.
ಕರ್ ಕರಳೆ ಅಂತಾನೆ ಸ್ಮೆಲ್ ಗೊತ್ತಾಗಲ್ಲ ತಾಯಿ, ಅಷ್ಟು ಚೆನ್ನಾಗಿ ಮಾಡಿದ್ದಿ.
ನೀರು ಕೊಡುವ ಮಗ ಅಮ್ಮಗೆ. ನೆನ್ಸಿಟ್ಟು ನೆನ್ನೆಯಿಂದ ತೊಳೆದು ತೊಳೆದು ಎರಡೆರಡು ಅದು ಒಳ್ಳೆ ನೊರೆ ನೊರೆ ನೊರೆತಾ ಬರುತ್ತೆ ಸ್ಟಾರ್ಟಿಂಗು.
ಹ್ಞೂ, ನೆನೆಸ್ಬೇಕು ಮಾತ್ರ. ಹೌದು, ಒಂದು ಫಸ್ಟು ಹೌದು, ಆಮೇಲೆ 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 ಏನು ಬರಲ್ಲ, ವೈಟು ನೀರು ಬರುತ್ತೆ. ಅಂತೆವರೆಗೂ ತೊಳಿಬೇಕದ, ಇಲ್ಲಾಂದ್ರೆ ಕಷ್ಟ ಅದು. ಅದನ್ನೇ ಬಿದ್ರದ್ದು.
ನಾವು ಮಧ್ಯಾಹ್ನನೇ ಮುದ್ದೆ ಮಾಡಿಕೊಂಡು ಚಕ್ಲಿ ಮಾಡಿಕೊಂಡು ಸಾರು ಹಾಕೊಂಡು ಹಾಕೊಂಡು ಚೆನ್ನಾಗಿ ಊಟ ಮಾಡಿಬಿಟ್ಟು ಹಾಗೆ ಸುಸ್ತಾಯ್ತು, ಫುಲ್ ಮಲ್ಕೊಂಡೆ.
ಹ್ಞೂ
ಅಂದರೆ ಒಂಥರ ಸುಸ್ತಾದಂಗೆ ಆಯ್ತು. ಕೆಲಸ ನೋಡಿ ಎಷ್ಟು ಗಂಟೆ, ನಾಲ್ಕು ಗಂಟೆ ಮುಗಿಸ್ದಾಗ ಕೆಲಸ ಮುಗಿಸಿ ನಾಲ್ಕು ಗಂಟೆಗೆ ಮುಗಿಸ್ಬಿಟ್ಟು ಮಲಗಿದ್ದು ಒಂದು ಕಾಲು ಗಂಟೆ
ಹ್ಞೂ ಹಬ್ಬ ಸಾಕು.
ನಮ್ಮಗ್ ದೃಷ್ಟಿ ಆಗೋಗುತ್ತೆ ಅಂತ.
ಅಷ್ಟೇ. ಅಷ್ಟರಲ್ಲಿ ಇವ್ರು ಬಂದರು, ಆಮೇಲೆ ಎದ್ದಿದ್ದಾಯ್ತು. ಸರಿ, ಓಕೆ, ಆಮೇಲೆ ಕಂಟಿನ್ಯೂ ಮಾಡೋಣ.
ಒಂದಿಷ್ಟೇ
ಅಮ್ಮ ಜೊತೆ ಒಂಚೂರು ಮಾತಾಡೋಣ. ಹ್ಞೂ ಸರಿ, ಬರೋಣ ಅಮ್ಮ, ನಾನು ಬರ್ತೀನಿ.
ತಲೆಗೆ ಎಣ್ಣೆ ಹಾಕು ಫಸ್ಟು.